ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಗ್ರಾಮಗಳಲ್ಲಿ ಫೈನಾನ್ಸ್ ಏಜೆಂಟ್ಗಳಿಂದ ಸಾಲು ತೆಗೆದುಕೊಂಡ ಗ್ರಾಹಕರಿಗೆ ವಸೂಲಾತಿ ಏಜೆಂಟ್ಗಳ ಕಿರುಕುಳ नाही सार। आमच्याकडे एक रुपये नाही सर उद्या येऊन वाटलं तर आता कुठला द्यावं कोण देत की नाही तिथं उचला मग काय ऐकून काय ऐकून भरत नाही आता सर उद्या तुम्ही भरता ना आमच्याकडे पैसे की सर

काय काय ऐकून भरत नाही बिल सांगता आम्ही तो गेला टाकी बी आमची बिल सांगता आम्हाला नेल्यात आम्ही आम्हीच के मग मग ग बसलाय ना आम्ही आता काय ऐकाव का आम्ही नेऊन ऐका मग आता जबाबदारी सर या

आता पैसे असते तिने भरत होत तुमच्या जण आम्ही भरत होतो आता सर मंगळवारी आमच्याकडे पैसे तुम्ही तिथे भरून घ्यायला तसं तिने तुम्हाला हे का मंगल काय फुकट का तू जातीस मरायचं <śled> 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 <śled>

मेल बेल म्हणजे बायकांचं हिनी काय घेणार आहे त्याने लोन देतो म्हटलंय हे करतो व्हिडिओ करतो आणि पाठवतो काय दुसरं उपयोग नाहीचं आमचं आमचं लोन सप्लाय त्याच्याजवळ देतो म्हटलं दिलं नाही कसं नाही

होय <गली>. <un Brigado> सर आता आम्हाला माझा एवढा एवढा उशीर सांगायला लागलाय सर नवा एवढा उशीर सांगा लागलाय जरा बी ऐकायचं तयार नाही म्हणजे आमच्या घरात पैशा सुद्धा आधी झरला असत काय

ಮತ್ತೊಂದು ಯಾವ ರೀತಿಯಾಗಿ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಲೋನ್ ವಿಚಾರವಾಗಿ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೋನನ್ನು ತೆಗೆದುಕೊಳ್ತಾರೆ ಆದರೆ ಆ ಲೋನನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವೊಂದು ಷರತ್ತುಗಳು ಕೂಡ ಇರುತ್ತೆ ಜೊತೆಗೆ ಇ ಇ ಎಮ್ ಐನ ಕಟ್ಟಲೇಬೇಕಾಗುತ್ತೆ ಸೊ ಇದರಿಂದಾಗಿ ಜನರು ಬೇಸಕ್ಕೆ ಹೋಗಿದ್ದಾರೆ ಸರಿಯಾದ ರೀತಿಯಲ್ಲಿ ಇ ಎಮ್ ಐ ಬರ್ತಾ ಇಲ್ಲ ಅಥವಾ ಅವರು ಟಾರ್ಚರ್ ಕೊಡ್ತಾರೆ ಬ್ಯಾಂಕ್ನವರು ಅಂತೇಳಿ ಸೊ ಅಂಥವರಿಗೆ ಇದು ಒಂದು ಒಳ್ಳೆಯ ಸಂದೇಶ ಏನು ಅಂತಂದರೆ ಅನೇಕ ಜನರು ಕೆಲವು ಉದ್ದೇಶಗಳಿಗಾಗಿ ಬ್ಯಾಂಕ್ಗಳಿಂದ ಸಾಲವನ್ನು ಕೂಡ ತೆಗೆದುಕೊಳ್ತಾರೆ ಅವಶ್ಯಕತೆ ಇಲ್ಲದಿದ್ದವರು ಕೂಡ ಸಾಲವನ್ನು ಪಡಿ ಪಡಿ ಪಡಿತಾರೆ ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಅದನ್ನು ಹೇಗೋ ಬೇಕೋ ಹಾಗೆ ಖರ್ಚು ಕೂಡ ಮಾಡ್ತಾ ಇದ್ದಾರೆ ಅದು ಒಳ್ಳೆಯದಲ್ಲ ಸೊ ನೀವು ಯಾವುದೇ ಸಾಲವನ್ನು ತೆಗೆದುಕೊಂಡು ಕೂಡ ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಇ ಎಮ್ ಐಯನ್ನು ಕಟ್ಟಲೇಬೇಕು ಸೊ ಹಾಗಾಗಿ ಕೆಲವೊಮ್ಮೆ ಆರ್ಥಿಕ ಸಮಸ್ಯೆ ಅಥವಾ ಉದ್ಯೋಗ ನಷ್ಟ ಅನಾರೋಗ್ಯ ಇತ್ಯಾದಿ ಕಾರಣಗಳಿಂದಾಗಿ ಆ ಸಾಲ ತೀರಿಸಲು ಕೂಡ ಆಗೋದಿಲ್ಲ ಅಂಥ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೊಂದಲ ಇರುತ್ತೆ ಸೊ ಬ್ಯಾಂಕುಗಳಿಗೆ ಆದರೆ ಬ್ಯಾಂಕುಗಳಿಗೆ ಇದೆಲ್ಲ ಲೆಕ್ಕಕ್ಕೆ ಇರೋದಿಲ್ಲ ನಿಮಗೆ ಹುಷಾರಿಲ್ವ ಅಥವಾ ಏನೋ ಸಮಸ್ಯೆ ಇದೆ ಅದು ಕೂಡ ಲೆಕ್ಕಕ್ಕೆ ಇರೋದಿಲ್ಲ ಬಟ್ ನೀವು ಮಂತ್ಲಿ ಇ ಎಮ್ ಐ ಕಟ್ಟಲೇಬೇಕಾಗುತ್ತೆ ಸೊ ಹಾಗಾಗಿ ಈ ಇ ಎಮ್ ಐ ಕಟ್ಟಿಲ್ಲ ಅಂತಂದರೆ ನಿಮ್ಮನ್ನು ಫೋನ್ ಮಾಡಿ ಕೇಳ್ತಾರೆ ಕರೆಗಳಿಗೆ ಪ್ರತಿಕ್ರಿಯೆಗೆ ನೀವು ಕರೆಗಳಿಗೆ ಏನಾದರೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಎರಡನೇ ಬಾರಿ ಇ ಎಮ್ ಐ ಪಾವತಿಸಿಲ್ಲ ಅಂತಂದರೆ ತಕ್ಷಣವೇ ಆ ಲೋನ್ ರಿಕವರಿ ಏಜೆಂಟ್ ಏನಿರ್ತಾರಲ್ಲ ಅವರಿಗೆ ನೇರವಾಗಿ ನಿಮ್ಮ ಹತ್ರ ಕಳಿಸ್ತಾರೆ ಸಾಲ ವಸೂಲಾತಿಯನ್ನು ಏಜೆಂಟ್ಗಳು ಮನೆಯಲ್ಲಿ ಡೈರೆಕ್ಟಾಗಿ ಬಂದು ಕೇಳ್ತಾರೆ ಯಾಕಪ್ಪ ಕಟ್ತಾ ಇಲ್ಲ ವಸೂಲಾತಿಯನ್ನು ಯಾಕೆ ಕಟ್ತಾ ಇಲ್ಲ ನೀವು ಯಾಕೆ ಪಾವತಿ ಮಾಡ್ತಾ ಇಲ್ಲ ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾರೆ ಇದರಿಂದಾಗಿ ಕೆಲವೊಮ್ಮೆ ಕೂಡ ಕೆಲವೊಬ್ಬರು ಬೆದರಿಕೆಯನ್ನು ಕೂಡ ಹಾಕ್ತಾರೆ ಕಟ್ಟಲಿಲ್ಲ ಅಂದರೆ ಹೆಂಗಾಗ್ತೀವಿ ಡಬಲ್ ಬಡ್ಡಿ ಹಾಕ್ತೀವಿ ಚಕ್ರಬಡ್ಡಿ ಹಾಕ್ತೀವಿ ಇದೆಲ್ಲವೂ ಕೂಡ ವಾತಾವರಣ ಇದೆ ಸೊ ಈ ಒಂದು ಕಿರುಕು ಕಿರುಕುಳವನ್ನು ತಡೆಯಲಾರದೆ ಕೆಲವರು ಆತ್ಮಹತ್ಯೆಗೂ ಕೂಡ ಮಾಡಿರುವಂಥದ್ದು ಕೂಡ ಘಟನೆ ಆಗಿದೆ ಸೊ ಇದರ ಹಿನ್ನೆಲೆಯಲ್ಲಿ ಭಾರತೀಯ ಈಗ ರಿಸರ್ವ್ ಬ್ಯಾಂಕ್ ಸಾಲ ವಸೂಲಾತಿಗೆ ಕಠಿಣ ನಿಯಮಗಳನ್ನು ರೀತಿಸುತ್ತೆ ಏನು ಅಂತಂದರೆ ಎಲ್ಲ ಬ್ಯಾಂಕುಗಳು ಈ ನಿಯಮಗಳನ್ನು ಆಲಿಸುತ್ತೆ ಲೋನ್ ವಸೂಲಾತಿ ಏಜೆಂಟ್ ಸಾಲವನ್ನು ತೀರಿಸುವಂತೆ ಬೆದರಿಕೆ ಹಾಕಿದ ಸಮಯದಲ್ಲಿ ಜನರು ಕೆಲವು ಕಾನೂನನ್ನು ಆ ಹಕ್ಕುಗಳನ್ನು ಕೂಡ ಹೊಂದಿರ್ತಾರೆ ಸೊ ಒಬ್ಬ ವ್ಯಕ್ತಿಯು ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದಿದ್ದಾಗ ಏನು ಮಾಡಬೇಕು ಬ್ಯಾಂಕಿನಿಂದ ಮೊದಲ ನೋಟಿಸ್ ಕೂಡ ಬರುತ್ತೆ ಸೊ ಅದರ ನಂತರ ಗ್ರಾಹಕರನ್ನ ಸಾಲ ವಸೂಲಾತಿ ಏಜೆಂಟ್ಗಳು ಸಂಪರ್ಕವನ್ನು ಮಾಡ್ತಾರೆ ಆದರೆ ಅನೇಕ ಬಾರಿ ಸಾಲ ವಸೂಲಾತಿ ಏಜೆಂಟ್ಗಳು ಗ್ರಾಹಕರೊಂದಿಗೆ ಅನುಚಿತವಾಗಿ ವರ್ತಿಸುತ್ತಾರೆ ಮತ್ತು ಅವರಿಗೆ ಬೆದರಿಕೆ ಹಾಕುವ ಘಟನೆಗಳು ಕೂಡ ನಡೀತಾ ಇವೆ ಹಾಗಾಗಿ ಇದರಿಂದ ತಪ್ಪಿಸಲು ಕೆಲವೊಂದು ರೂಲ್ಸ್ಗಳನ್ನು ಕೂಡ ಸಾಲ ಮೌತಿ ಪಾವಿಸ ಏನಾದರೂ ವಾಪಸ್ ಕೊಟ್ಟಿಲ್ಲ ಅಂತಂದರೆ ನಿಯಮಾನುಸಾರವಾಗಿ ಮೊದಲು ಪೊಲೀಸರಿಗೆ ದೂರನ ನೀಡಬೇಕು ಯಾವುದೇ ಸಮಸ್ಯೆ ಇಲ್ಲ ಏನೇ ಸಮಸ್ಯೆ ಇದ್ದರೂ ನೀವು ಹೇಳಬಹುದು ಈ ರೀತಿಯಾಗಿ ಸಮಸ್ಯೆ ಇದೆ ಕಾಲಾವಕಾಶ ನೀಡಿ ಅಂತೇಳಿ ಸೊ ಮೊದಲು ಆಗಿರಲಿಲ್ಲ ಬೆದರಿಕೆ ಕರೆ ಮಾಡೋದು ಆ ಒಂದು ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡು ಸೊ ಈಗ ಸಾಲವನ್ನು ಮರುಪಾವತಿ ಮಾಡದಿರುವುದು ಸಿವಿಲ್ ಪ್ರಕರಣಗಳಲ್ಲಿ ಕೂಡ ಬರುತ್ತೆ ಹಾಗಾಗಿ ಅದನ್ನು ನೀವು ಪೋಲಿಸಿದ್ರೆ ಹೋಗಿ ಅದನ್ನು ಮಾತಾಡಿಕೊಳ್ಬೋದು ಏನು ನಿರಂಕುಶವಾಗಿ ನಡೆದುಕೊಳ್ಬೋದು ಏನೇ ಇದ್ರು ಕೂಡ ನೀವು ನೇರವಾಗಿ ಮಾತಾಡಬಹುದು ಇನ್ ಸೊ ಬ್ಯಾಂಕ್ ಅಧಿಕಾರಿ ಅಥವಾ ವಸೂಲಾತಿ ಏಜೆಂಟ್ಗಳಿಗೆ ಬೆಳಗ್ಗೆ ಏಳರಿಂದ ಸಂಜೆ ಏಳರ ನಡುವೆ ಮಾತ್ರ ಈ ಡಿಫಾಲ್ಟರ್ಗೆ ಕರೆಯನ್ನು ಕೂಡ ಮಾಡಬಹುದು ನೀವು ಅಲ್ಲಿ ಮಾಹಿತಿಯನ್ನು ಕೂಡ ಅವರು ಹೇಗೆಲ್ಲ ನೀವು ಸಾಲವನ್ನು ಪಡಿತೀರ ಅಥವಾ ಯಾವ ರೀತಿಯಾಗಿ ಅದನ್ನು ಮರುಪಾವತಿ ಮಾಡಬೇಕು ಏನೆಲ್ಲ ರೂಲ್ಸ್ ಇದೆ ಅನ್ನೋದ್ರ ಬಗ್ಗೆ ಇನ್ನು ಸಾಲ ಕೊಡದವನು ಮನೆಗೆ ಹೋಗಬೇಕಾದ್ರೆ ಸೊ ಬ್ಯಾಂಕ್ ಅಧಿಕಾರಿಗಳು ಅಥವಾ ವಸೂಲಾತಿ ಏಜೆಂಟ್ ಈ ಸಮಯವನ್ನು ಮೂರಿದರೆ ಮತ್ತು ಅಥವಾ ಇತರೆ ಸಮಯದಲ್ಲಿ ಕರೆಯನ್ನು ಮಾಡಿದ್ದೇ ಆದಲ್ಲಿ ಸಾಲಗಾರನ ಮನೆಗೆ ಭೇಟಿ ನೀಡಿದರೆ ಸಾಲಗಾರನು ಪೊಲೀಸ್ ಅಥವಾ ಆರ್ ಬಿ ಐಗೆ ದೂರು ಕೂಡ ಕೊಡಬಹುದು ನಿಮಗೆ ಪದೇ ಪದೇ ಟಾರ್ಚರ್ ಕೊಡ್ತಾ ಇದ್ದರೆ ನೀವು ಹೋಗಿ ದೂರನ್ನು ಕೊಡ್ಬೋದು ಯಾಕಂದರೆ ನಿಮಗೆ ಈಗ ಬಾರಿ ಹಕ್ಕಿದೆ ಅವಕಾಶ ಕೂಡ ಮಾಡಿಕೊಳ್ಬೇಕು ಸಮಯ ಬೇಕು ಬಟ್ ಈ ರೀತಿಯಾಗಿ ಅವರು ಸಮಯವನ್ನು ಮಾಡಿಕೊಳ್ಳಲಿಲ್ಲ ಅಂದರೆ ಈ ಬಾರಿ ನೀವು ಹತ್ತಿರದಲ್ಲಿ ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಅನ್ನು ಕೂಡ ರೈಸ್ ಮಾಡಬಹುದು ಎರಡು ಇ ಎಮ್ ಐಗಳ ನಂತರ ಸಾಲವನ್ನು ಮರುಪಾವತಿ ಮಾಡಿಲ್ಲ ಬ್ಯಾಂಕ್ ರಿಮೈಂಡರ್ ಕಳಿಸುತ್ತದೆ ಸೊ ಮೂರನೇ ಬಾರಿ ಸೊ ಇ ಎಮ್ ಐ ಪಾವತಿಸಿಲ್ಲ ಅಂತಂದರೆ ಬ್ಯಾಂಕ್ ಕಾನೂನು ನೋಟಿಸ್ ಕೂಡ ಕಳಿಸುತ್ತೆ ಸೊ ಈ ಬಾರಿ ಎಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ಆಗುತ್ತೆ ಬೇರೆಯವರು ಫೋನ್ ಮಾಡಿ ದಬ್ಬಾಳಿಕೆ ಮಾಡುವಂಥದ್ದು ಜಗರಿಕೆ ಮಾಡುವಂಥದ್ದು ಆಗೋದು ಜೊತೆಗೆ ಬ್ಯಾಂಕ್ ಸಾಲಗಾರನನ್ನು ಪಾವತಿಸದಿದ್ದಕ್ಕಾಗಿ ಸೊ ಡಿಫಾಲ್ಟರ್ ಅಂತೇಳಿ ಘೋಷಣೆ ಮಾಡಬಹುದು ಬಿಟ್ಟರೆ ಏನಿಲ್ಲ ಸೂಚನೆಯ ನಂತರ ಮರುಪಾವತಿ ಪಾಪತಿ ಪ್ರಕ್ರಿಯೆಯು ಕೂಡ ಸಾಲಗಾರನಿಂದ ವಸೂಲಾತಿ ಏಜೆಂಟ್ ಮೂಲಕ ಪ್ರಾರಂಭ ಕೂಡ ಆಗುತ್ತೆ ಹಾಗಾಗಿ ಇನ್ನು ಮೇಲೆ ಈ ಒಂದು ಕಿರಿಕಿರಿ ವಿಚಾರ ಏನಿರುತ್ತಲ್ಲ ನೀವು ಸಾಲವನ್ನು ತೆಗೆದುಕೊಳ್ತೀರಾ ಅದಾದ ನಂತರ ಒಂದು ತಿಂಗಳ ಆದ ನಂತರ ಅವರು ಫೋನ್ ಮೇಲೆ ಫೋನ್ ಹಾಕ್ತಾರೆ ಯಾಕೆ ಇ ಎಮ್ ಐ ಕಟ್ತಾ ಇಲ್ಲ ಚಕ್ರ ಬಡ್ಡಿ ಹಾಕ್ತೀವಿ ಅದು ಇದು ಅಂತೀವಿ ಸೊ ಇನ್ಮೇಲೆ ಆ ಥರ ಯಾವುದೇ ರೀತಿಯಾದ ರಿಸ್ಕನ್ನು ತೆಗೆದುಕೊಂಡು ಜೊತೆಗೆ ಆತ್ಮಹತ್ಯೆ ಆತ್ಮಹತ್ಯೆ ಮಾಡುವಂಥ ಕೆಲಸಕ್ಕೂ ಕೂಡ ಕೈ ಹಾಕ್ಬೇಡಿ ಯಾಕೆಂದ್ರೆ ಕಾನೂನು ಪ್ರಕಾರವಾಗಿ ನೀವು ಮಾತನಾಡಬಹುದು ಇದರ ಬಗ್ಗೆ ನಿಮಗೆ ಏನಾದರೂ ಪದೇ ಪದೇ ಟಾರ್ಚರ್ ಏನಾದರೂ ಬಂತು ಅಂದರೆ ನೀವು ನೇರವಾಗಿ ಕಾನೂನು ಪರವಾಗಿ ಹೋರಾಟವನ್ನು ಮಾಡಬಹುದು ಜೊತೆಗೆ ಕಾಲಾವಕಾಶ ಕೂಡ ಇರುತ್ತೆ ನೋಟಿಸ್ ಬರುತ್ತೆ ಆ ನೋಟಿಸ್ ಪ್ರಕಾರ ನೀವು ಮಾಡಬಹುದು ಬಟ್ ಇನ್ನೊಂದು ವಿಚಾರ ಏನು ಅಂದರೆ ಅನಾವಶ್ಯಕವಾಗಿ ಸಾಲಗಳನ್ನು ಪಡಿಬಾರ್ದು ಯಾಕಂದ್ರೆ ಅದು ಬಹಳ ಎಫೆಕ್ಟ್ ಆಗುತ್ತೆ ಇಂಪಾರ್ಟೆಂಟ್ ಇರುವಂಥ ಸಂದರ್ಭದಲ್ಲಿ ಮಾತ್ರ ಸಾಲಗಳನ್ನು ಪಡೆದುಕೊಳ್ಳೋದು ಯಾಕಂದರೆ ಯಾಕಂದ್ರೆ ಅದನ್ನು ವಾಪಸ್ ಕೊಡಲಿಕ್ಕೆ ಆಗೋದಿಲ್ಲ ಯಾಕಂದರೆ ಪ್ರತಿ ತಿಂಗಳು ಎಮ್ सर तिने हसून भर आम्ही काय नाव काय तुम्ही सांगा आमच्या मारतात काय विचाराव विचारावं सर आमच्यासमोर तिने मारतात काय विचारावं एवढं कोणाकडे द्या म्हणायला की आमचं नाव सांगून असं म्हणाले आम्ही सर आहेत म्हणायला लागले की हिने काय यांच्या घरातलं उचलून दिल्यात सरासने मी सांगायच राहिले की का मग आता मी मरणार आहे येते का बघ घरपास घालून घ्यायला माझ्या सांगा तिने असणार तिने का भरणार आम्ही काय भराव असं म्हणत बसल्या तिथं आता घरात पैसे ठेवून सर तिने भरणार झाल्या आम्ही काय करावं सांगा मग सांगायला त्या सरासने त्या म्हणून पैसे आमच्या नाही म्हणू सांगायला लागले काय करा आम्ही गाव सोडून जाय पाहिजे मग मग तवास भर्नार तीनी सरी इ नि आनक더니 तपनी सर ओर बरांग हांग मारकतितर नाव ओर आम्ही कळशील रे ओर आम्ही इडाल रे ओर बरा नाव ओर ते ठेवून आम्ही भरले हव आमच्या घरात आता तिने हसून पैसे देणार झाले सर आम्ही काय करावं सांगा आमच्या हाताने होईना झाले आम्हाला थोड्या दिवसात वायदा पाहिजे म्हणायला लागले किंवा सर आम्ही

ಸಂಸ್ಥೆಗಳ ಹಾಗೂ ಆರ್ಬಿಐ ರೋಲ್ಸ್ ಮರೆತು ವಸೂಲಾತಿ ಏಜೆಂಟರುಗಳಿಗೆ ಸಾಥ ಕೊಡುವ ಫೈನಾನ್ಸ್ ಸಂಸ್ಥೆಗಳ ಮ್ಯಾನೇಜರ್ ಗ್ರಾಹಕರ ಮನೆ ಮುಂದೆ ರಾತ್ರಿ ಹತ್ತು ಗಂಟೆವರೆಗೂ ಕುಳಿತುಕೊಂಡು ಅವಮಾನ ಮಾಡುತ್ತಿರುವ ಫೈನಾನ್ಸ್ಗಳ ವಸೂಲಾತಿ ಏಜೆಂಟರು ಕೆಲವು ವಸೂಲಾತಿ ಏಜೆಂಟ್ಗಳ ಮನೆ ಮುಂದೆ ಗ್ರಾಹಕರು ಹೋಗುವ ಕೆಲಸದ ಜಾಗದಲ್ಲಿ ಹೀಗೆ ಹಾಗೂ ಅವರ ಮನೆ ಮುಂದೆ

ಸರ ಯಾರು ಗುರುಗಳೇ ಬ್ಲೌಸ್ ಆಗ್ತಾ ಇದೆ ಟ್ಯೂನ್ हेलो ಸರ हेलो ಯಾರ್ ಮಾತಾಡ್ತಿದ್ರಿ ನೌ ಇಲ್ಲಿ ಏನು ಸರ್ ಮಾತಾಡ್ತಿದ್ರಿ ಹಾ ಸದಲಿಂದ ಮಾತಾಡ್ತಿದ್ರಿ ಸರ ಅಲ್ಲ ಯಾಕೆ ಇನ್ನೂ ಇಷ್ಟು ಏನ್ ಏನು ಮಾಡ್ತಿದಿರ್ ಸರ್ ಅಲ್ಲಿ ಇನ್ನೂ ಏನಿಲ್ಲ ರೀ ಕಲೆಕ್ಷನ್ ಕೊಡೋದರ ತಗೋತೇವ್ರಿ ಹೌದ್ರಿ ಅವರ ಕ್ವಾರ್ಟರ್ ತಗೋಳ್ಸರೋ ಇಲ್ಲ ಅಂದ್ರೆ ಅದು ಹೋಗಿಬಿಡ್ತೀರಾ ಸರಿ ತಗೋರಿ ಹಾಂ ಸರ್ ನೀವು ಯಾರು ಮಾತಾಡೋದು ರೀ ನಾ ಯುವರಾಜ್ ಕಾಂಬ್ಳೆ ಅಂತ ಮಾತಾಡೋದು ಸರ್ ಯುವರಾಜ್ ಕಾಂಬ್ಳೆ ರೀ ಹಾಂ ಸರ್ ಅದೇ ನಿಮ್ಗೆ ಕಾಲ್ ಮಾಡಿದ್ದೆ ಸರ್ ನಾನು ಏನ್ ಮಾಡ್ತೀವಿ ಕೆಲಸ ಸರ್ ಸರ್ ಅದು ಕೆಲಸ ಏನಾದರೂ ಹಾಂ ಸರ್ ಅದೇನು ನಿಮ್ಮ ರೂಲ್ಸ್ ಪ್ರಕಾರ ಮಾಡಿ ಸರ್ ರೂಲ್ಸ್ ದಾಟಕ್ಕೆ ಹೋಗ್ಬೇಕು ದಯಮಾಡಿ ಹಾಂ ಸರ್ ರೂಲ್ಸ್ ಏನು ದಾಟಿಲ್ಲ ರೂಲ್ಸ್ ಪ್ರಕಾರ ಮಾಡಿಸ್ತೀವಿ ಹೌದು ರೀ ಮತ್ತೆ ಎಷ್ಟು ಗಂಟೆ ಆಯ್ತು ಸರ್

వరుగేదిన్నా నమ్ముడి అల్కొత్తుతింది నా మీమే ఉర యామల అల్కొత్తుతిది హ అల్కొత్తుకున్నా నేను నానికడికి ಬಂದను సరే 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 మేడం ಯಾವ సంగదోరు ఎవరు ఎస్కేఎస్ ఎస్కేఎస్ ఓకే మేడం హ మాత నాయ్ మాత గ్రామంలో కొడదా బర్తరి అర్ధే హంగ చర్చించుకోవాలి తోకదలి సరే హ హ సరే కార్వి నాయ్ మది అత్తి banda అవర్గు బంది అత్తి కొడారు అవర్ స అవర్ంతరి సైర్కిని తుంబరి హ సైర్కిని

ನನ್ ಮಾತಾಡ್ತೀನಿ ಹಾ ಸರ್ ಈಗ ಅವರು ಹೋಗಿದಾರ ಇಲ್ಲಿ ಕೇಳ್ರಿ ಮತ್ತ ಅಲ್ಲಿ ಯಾರಾದರೂ ನೋಡಿ ನೋಡ್ರಿ ಅವರು ಮ್ಯಾಲ್ ಕಂಪ್ಲೀಟ್ ಮಾಡಿ ಬಿಡ್ತಿದ್ರು ಕಂಪ್ಲೀಟ್ ಮಾಡಾ ಬಿಡ್ತಿದ್ರು ಹೌದು ಆ ಡ್ಯೂಟಿ ಟೈಮಿಂಗ್ ಬಿಟ್ರಿ ಇವರು ಇتن ಮಾಡಕತ್ತರೆ ಅಂದ್ರೆ ಈಗ ಯಾವ್ದೆ ಸಾಲಗಾರರಿಗೆ ರೀ ಹ್ ವತ್ತಾಯ ಪೂರ್ವಕ ತಗೋಂಗಿಲ್ಲ